Commissioner of Police, Deputy Commissioner of Police Central, Additional Commissioner of Police is in charge of Cricket Association Stadium, ಅಲ್ಲಿ ಇನ್ಚಾರ್ಜ್ ಇದ್ದದ್ದು ಅವರು ನೋಡ್ಕೊತಾ ಇದ್ದದ್ದು.
A C P.
ಆಮೇಲೆ ಬೆಂಗಳೂರು ನಗರದ ಕಮಿಷನರ್ ಆಫ್ ಪೊಲೀಸ್, ಬೆಂಗಳೂರು ನಗರದ ಕಮಿಷನರ್ ಆಫ್ ಪೊಲೀಸ್ ಇವರನ್ನ ಅಮಾನತುಗೊಳಿಸಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಆಮೇಲೆ ನಾವು ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯ, event managers D N A, ಆಮೇಲೆ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್, ಯಾರು ಇವುಗಳನ್ನು ಪ್ರತಿನಿಧಿಸ್ತಾರೆ ಅವರನ್ನ ಅರೆಸ್ಟ್ ಮಾಡಿ ಅಂತ ಹೇಳಿದ್ದೀನಿ. R C B, D N A, event manager, K S C A cricket association, ಈ ಮೂರು ಸಂಸ್ಥೆಗಳು ಪ್ರತಿನಿಧಿಸ್ತಕ್ಕಂಥ ವ್ಯಕ್ತಿಗಳನ್ನು ಬಂಧಿಸಬೇಕು ಅಂತ ಹೇಳಿದ್ದೀನಿ. ಇವ್ರ ಮೇಲೆ ಎಫ್ ಐ ಆರ್ ಕೂಡ ರಿಜಿಸ್ಟರ್ ಆಗಿದೆ. ಆಮೇಲೆ ಇನ್ನೊಂದು ತೀರ್ಮಾನ, F I R ಇದೆಯಲ್ಲಪ್ಪ, ಎರಡು ಎಫ್ I F I ಆರ್ಗಳು ಹಾಕಿದೀವಲ್ಲ, ಈ ಎಫ್ ಐ ಆರ್ ಅನ್ನ ಈಗ ಪೊಲೀಸ್ನವರು ತನಿಖೆ ಮಾಡ್ತಾ ಇದ್ರು, ಅದನ್ನ ಸಿ ಐ ಡಿಗೆ ವಹಿಸಿದ್ದೇವೆ.
F I R ಮೂರು ಸಂಸ್ಥೆಗಳ ಮೇಲೆ.
ಅದು ಮಲ್ಟಿಪಲ್ ಆಗಲ್ಲ ಸರ್. ಈಗ ನ್ಯಾಯ ಜುಡಿಷಿಯಲ್ ನಿನ್ನೆ ಮ್ಯಾಜಿಸ್ಟ್ರೇಟ್ ತನಿಖೆಗೆ ಆದೇಶ ಮಾಡಿದ್ವಿ. ಈಗ ನಮಗೆ ಮೇಲ್ನೋಟಕ್ಕೆ ಕಂಡು ಬಂದಿದೆ ಅಂತ ಹೇಳ್ಬಿಟ್ಟು ಇಷ್ಟು ಇಷ್ಟು ಜನ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು ಮತ್ತು ಅವ್ರಿಗೆ ಎಫ್ ಐ ಆರ್ ದಾಖಲಿಸಬೇಕು ಅಂತ ಹೇಳಿದ್ದೀರಪ್ಪ. ಈಗಾಗಲೇ ತನಿಖೆ ಯಾವ್ದೋ ತನಿಖೆ ಪ್ರಾಥಮಿಕ ತನಿಖೆ ವರದಿಗಳು ಸರ್ಕಾರ ಕೈ ಸೇರಿದಿದೆ ಸರ್?
ಇಲ್ಲ, ಯಾವುದು ಸೇರಿಲ್ಲ. ಪ್ರಾರಂಭ ಆಗಿದೆ ಅಷ್ಟೇ. ಈಗ ಮ್ಯಾಜಿಸ್ಟ್ರಿಯಲ್ ಎನ್ಕ್ವೈರಿ ಆರ್ಡರ್ ಮಾಡಿದ್ವಲ್ಲ, ಅದು ಪ್ರಾರಂಭ ಮಾಡಿದ್ದಾರೆ ಅವರು. ಬಟ್ ನಾವು ಯಾಕಂತಂದ್ರೆ ಈ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿದ್ಮೇಲೆ ಒಂದು ಮಹಾನ್ ದುರಂತ ಅಂತ ಗೊತ್ತಾದ್ಮೇಲೆ ನಾವು ಕೆಲವು ಮಾಹಿತಿಗಳು ಎಲ್ಲ ಸಿಕ್ಕಿದ ಮೇಲೆ, ಯಾಕೆಂದ್ರೆ ಎಲ್ಲ ಸೀನಿಯರ್ ಅಧಿಕಾರಿಗಳ ಜೊತೆ ಎಲ್ಲ ಚರ್ಚೆ ಮಾಡಿದ್ರು, ಮಂತ್ರಿಗಳ ಜೊತೆ ಚರ್ಚೆ ಮಾಡಿದ್ರು.
ಕೋರ್ಟಲ್ಲಿ ಸುಮೋಟೋ ಕೇಸ್ ತಗೊಂಡಿಲ್ಲ ಸರ್ ಅದು.
ಏ ಪ್ರಶ್ನೆ ತಾಳಪ್ಪ, ನೀನು ಮೊದಲೇ ಕೇಳಬೇಕು ಅಂತ ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದ್ದೀನಿ ನೀನು ಪ್ರಶ್ನೆ.
ಇಲ್ಲ, ಹಂಗೇನಿಲ್ಲ ಸರ್, ಹಾಗೇನಿಲ್ಲ ಸರ್.
ಹಾಂ, ಮತ್ತೆ ಸುಮ್ಮನೆ ಅದು.